ನಮಸ್ಕಾರ ಹಿರಿಯರು ಅಂತ ವಿಧಾನ ಪರಿಷತ್ ನಲ್ಲಿ ಕೆಲವು ದಿನಗಳ ಕಾಲ ಕಬ್ಬಾಸ ನಲ್ಲೂರ್ ಪ್ರಸಾದ್ ಅವರೇ ಮುಖಂದಾಜ್ ಅವರೇ ಕರೀಗೌಡ್ರೆ ಶಲೀಫಾ ಅವರೇ ವೆಣಶಿವಾರೆಡ್ಡಿ ಅವರೇ ಉಗ್ರಪ್ಪ ಅವರೇ ನಮ್ಮ ಅಂದರ್ಕೆರೆ ಸ್ವಾಮಿಗಳೇ ಬಹಳ ಜನ ಹಿರಿಯರು ಸ್ನೇಹಿತರು ಮುಖಂಡಗಳು ಚೇರ್ಮನ್ಗಳು ಮಾಜಿ ಸಂಸತ್ ಸದಸ್ಯರು ವಿಧಾನ ಪರಿಷತ್ ಶಾಸಕರು ನನ್ನ ಆತ್ಮೀಯರು ಸಾಯಂಕಾಲ ಸಾಯಂಕರ ವಂಚಿತ ವಂಚಿತರಾದಂತವರು ಎಲ್ಲ ಬಹಳ ಜನ ಬಂದಿದ್ದಾರೆ ವಂಚಿತ ಆದ ಎಲ್ಲರಿಗೂ ಅವಕಾಶ ಸಿಕ್ಕಿಲ್ಲಪ್ಪ ಕೆಲವು ಸಿಕ್ಕಿದ್ರೆ ಕೆಲವರು ಸಿಕ್ಕಿಲ್ಲ ಸೊ ಎಲ್ಲರೂ ನೀವೆಲ್ಲ ತಿಳ್ಕೊಂಡು ಮಾಹಿತಿ ತಿಳ್ಕೊಂಡು ತಾವೆಲ್ಲ ಬಂದಿದ್ದೀವಿ ನಿಮ್ಮೆಲ್ಲರಿಗೂ ಕೂಡ ನನ್ನ ಸಾಕ್ಷಾಂಗ ನಮಸ್ಕಾರಗಳು ನಿಮ್ಮ ಪ್ರೀತಿ ಸ್ವಾಗತ ನಾನು ಇಲ್ಲಿವರೆಗೂ ಕೂಡ ಒಂದು ಸನ್ಮಾನ ಕೂಡ ನಾ ಮಾಡಿಸ್ಕೊಂಡಿಲ್ಲ ಒಂದು ಯಾವ ಸನ್ಮಾನ ನಾವು ಮಾಡಿಸ್ಕೊಂಡಿಲ್ಲ ಯಾವ್ದಾದ್ರೂ ವೇದಿಕೆ ಒಂದು ಮೂಲಕ ಮಾಮೂಲಿ ರೆಗ್ಯುಲರ್ ಮೂಲ ಹಾಸ್ಕೊಂಡಿದ್ದ ಹೊರತು ಚೇಲ್ನಲ್ಲಿ ಕೂತ್ಕೊಂಡು ನಾನು ಸನ್ಮಾನನ ಮಾಡಿಸ್ಕೊಂಡು ಅಭಿನಂದನೆ ಮಾಡಿಸ್ಕೊಡ ಒಬ್ಬ ಒಂದು ಹೆಣ್ಮಗಳು ರಮ್ಯಾ ಅನ್ನೋ ಒಂದು ಹೆಣ್ಮಗಳು ಹುಡುಗಿ ನನ್ನ ಮೇಲೆ ನನ್ನ ಬಾಲ್ಯ ಮತ್ತು ನನ್ನ ರಾಜಕಾರಣ ಇದನ್ನೆಲ್ಲ ನೋಡಿ ಒಂದು ಪಿ ಎಚ್ ಡಿ ತೆಗೆದುಕೊಂಡು ಹಾಕಿ ಪಾಸ್ ಮಾಡಿದ್ದಾರೆ ಪಿ ಎಚ್ ಡಿ ಬಂದಿದೆ ಮೈಸೂರಿಗೆ ಆಕೆ ಪುಸ್ತಕ ಬಂದಿದ್ದು ಒಬ್ಬ ಹೆಣ್ಮಗಳಿಗೆ ಪುಸ್ತಕ ಬಿಡುಗಡೆ ಮಾಡಕ್ಕೆ ಟೈಮ್ ಕೊಡ್ಲಿಲ್ಲ ಅಂತ ನಾನು ಆರು ವರ್ಷ ಏಳು ವರ್ಷ ಮನೆ ಬಿಟ್ಟು ಎಲ್ಲಾ ಬಿಟ್ಟು ತಿರುಗಿದೀನಿ ನಾನು ಟೈಮ್ ಕೊಡ್ಲಿಲ್ಲ ಇವತ್ತ ನೀವು ಪುಸ್ತಕಕ್ಕೆ ಅವಕಾಶ ಕೊಟ್ಟಿದ್ದೀರಿ ಅಂತ ಹೇಳ್ತಾ ಇದ್ದರು ನಾನು ಈತ ನಮ್ಮ ರಘುಗೂ ನನಗೂ ಯಾವ ತರಹದ ಸಂಬಂಧ ಇಲ್ಲ ಅವನ ಹತ್ರ ಹತ್ತು ನಿಮಿಷ ನಾನು ಮಾತಾಡಿಲ್ಲ ನನ್ನ ಹತ್ರ ಪರ್ಮಿಷನ್ ತೆಗೆದುಕೊಂಡಿಲ್ಲ ನನಗೆ ಗೊತ್ತಿಲ್ಲ ಅವರಾಗ ಅವರು ಪುಸ್ತಕ ಹೌದೇ ಒಂದು ರಿಸರ್ಚ್ ಮಾಡಿ ನಾನು ಎಲ್ಲೆಲ್ಲಿ ಏನೇನು ಭಾಷಣ ಮಾಡಿದ್ದೀನಿ ಅನ್ನೋದನ್ನ ತಿಳ್ಕೊಂಡು ಕೆಲವು ಅನೇಕ ನನ್ನ ಸುತ್ತಮುತ್ತ ಸ್ನೇಹಿತರತ್ರ ಮಾತಾಡಿ ನನ್ನ ಬಗ್ಗೆ ಈಗೆಲ್ಲ ಹೊಸ ವಿಚಾರದಲ್ಲಿ ಯೂಟ್ಯೂಬ್ಗಳಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಚಿತ್ರದಲ್ಲಿ ಪಾಸ್ಟಿಂಗ್ಗಳಲ್ಲಿ ಎಲ್ಲ ಕೂಡ ಕರೆಕ್ಟ್ ಮಾಡಿ ಏನೇನು ತಿಳ್ಕೊಳಿಕ್ ಸಾಧ್ಯನೋ ತಿಳ್ಕೊಂಡು ನನ್ನ ಬಾಲ್ಯದಿಂದ ಇಲ್ಲಿವರೆಗೂ ಕೂಡ ತಂದಿದ್ದಾರೆ ಸೊ ನಾನು ಮನೆ ನಮ್ಮ ನನ್ನ ದೈವಶಕ್ತಿ ಕೆಲವು ನಂಬಿರೋ ಕೆಲವು ಸಂಸ್ಥೆಗೆ ಜಾಗಗಳಿಗೆ ಹೋದಾಗ ಅಲ್ಲಿ ಸಿಕ್ಕಿ ಇದನ್ನ ಪುಸ್ತಕ ಬಂದು ನಾವೇ ಡೇಟ್ ಫಿಕ್ಸ್ ಮಾಡ್ಕೋಬೇಕೀವಿ ಸರ್ ಅಂತ ತಿಳಿಸಿದ್ರು ಇಂದ ಆಯ್ತಪ್ಪ ನಾನು ಬೇಡ ಅದು ಸರಿಲ್ಲ ಅಂತ ಹೇಳಿ ಅವ್ನು ನೋಡಿದೆ ಒಳಗಡೆ ಒಂದು ಐದಾರು ವಿಚಾರ ನೋಡಿದೆ ಬಹಳ ರಿಸರ್ಚ್ ಮಾಡಿದ ಸೊ ಕಾಣದೆ ಆದಂತ ಇಂಥ ಭಕ್ತರು ಇರ್ಬೇಕಾರೆ ನಾನು ಮೋಸ ಮಾಡೋದು ಬೇಡ ಅಂತ ಹೇಳಿ ಇದಕ್ಕೆ ನಾನು ಒಪ್ಪಿದ್ದೆ ನನಗೆ ಪುಸ್ತಕ ಅಭ್ಯಾಸ ಅಭ್ಯಾಸಂತೂ ಇಲ್ಲ ಕಾಲೇಜಲ್ಲಿ ಓದೋನು ಅಲ್ಲ ಸ್ಕೂಲಲ್ಲಿ ಓದೋನು ಅಲ್ಲ ಬರೀ ರಾಜಕಾರಣ ಮಾಡ್ಕೊಂಡು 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 ಇಲ್ಲಿವರೆಗೂ ಬೆಳೆದು ಬಿಡಿದೀನಿ ಆದ್ರೆ ಒಂದಷ್ಟು ಒಂದಷ್ಟಿರ್ವಾಕ್ ನೋಡ್ದೆ ಬಹಳ ಆಳವಾದಂತ ವಿಚಾರಗಳನ್ನು ಹುಡುಕಿ ಕೊನೆಗೆ ನಾನು ಮೈಸೂರಿಗೆ ನಾನು ನಾವು ವಿನಯ್ ಕುಮಾರ್ ಸ್ವರಕ್ಕೆ ಕೂತಿದ್ದಾರೆ ಕೆಲವೊಂದು ಸ್ನೇಹಿತರೆಲ್ಲ ಕೃಷ್ಣನ ದೇವಸ್ಥಾನಕ್ಕೆ ಹೋಗಿದ್ದೆ ಅಲ್ಲಿ ಸ್ವಾಮಿಗಳು ನನ್ನ ತೆರೆದಿದ್ರು ಉಡುಪಿ ಉಡುಪಿ ಉಡುಪಿಗೆ ಅಲ್ಲೊಂದು ಭಾಷಣ ಮಾಡಿದ್ದೆ ಆ ಭಾಷಣ ಇಲ್ಲಿ ತಂದ್ಬಿಟ್ಟಿದ್ದಾರೆ ಆ ಭಾಷಣ ಸುಮಾರು ಒಂದು ಇಪ್ಪತ್ತು ಲಕ್ಷ ಜನ ನೋಡಿದ್ದಾರೆ ನಾನು ದೇವಸ್ಥಾನಕ್ಕೆ ದೇವಸ್ಥಾನಕ್ ಹೋದೆ ನಾನು ಯಾಕೆಂದ್ರೆ ಏನಾದ್ರು ಇವೆಲ್ಲ ಸಾಹಿತ್ಯ ಇದ್ದೀವಿ ಯಾರು ರಾಜಕಾರಣಿಗಳು ಉಗ್ರಪ್ಪ ಅವರು ಬಿಟ್ಟರೆ ಇನ್ನು ಇಷ್ಟೇ ಇಲ್ಲ ಉಗ್ರಪ್ಪನ ಅವರು ಯಾರು ನಾನು ಈ ಫಂಕ್ಷನ್ ಗೆ ಸುಮ್ನೆ ಇನ್ನ ಬಂದಾಗ ಇನ್ನು ಕೆಲವರೆಲ್ಲ ಗಲಾಟೆ ಮಾಡ್ತಾರೆ ಅಂತ ನಮ್ಮ ಕೆಲವು ಲೀಡರ್ಸ್ ಗೆ ತಿಳಿಸ್ರಪ್ಪ ಅಂತ ಹೇಳಿ ಸೋಷಿಯಲ್ ಮೀಡಿಯಾಗ ಹಾಕಿ ಕೆಲವು ಇನ್ವಿಟೇಷನ್ ಹೋಯ್ತು ಎಲ್ಲ ಜಾಗ ಇದೆ ಅದಕ್ಕೆಲ್ಲ ಬಂದು ತುಂಬಿದ್ದಾರೆ ಆಗ ಓದೆ ನಾನು ನಾನ್ ಐ ವಾಸ್ ನಾಟ್ ಅ ಗುಡ್ ಸ್ಟೂಡೆಂಟ್ ಹನ್ನೆರಡನೇ ವಯಸ್ಸಿಗೆ ಎಲೆಕ್ಷನ್ ಇತ್ತು ನನ್ನ ಸ್ಕೂಲಲ್ಲಿ ನಾನು ಎಲೆಕ್ಷನ್ ನಿಂತಾಗ ಗೆದ್ದೆ ಗೆದ್ದಾಗ ಅವರು ನನಗೆ ಒಬ್ಬ ನಿನ್ನೆ ಸಿಕ್ಕಿದ್ರು ಭಾನುವಾರ ಹುಡುಗ ಮಾಧೇವ್ ನಾಯಕ್ ಅಂತ ನನ್ನ ಸ್ನೇಹಿತ ಅವ್ನ ಮ್ಯಾಸ್ಸರ್ ಬಹಳ ಫಸ್ಟ್ ಇತ್ತು ಅವ್ನು ಕಳಿಸಿದ್ದೆ ಕೌಂಪಿಂಗ್ ಅವನು ಬಂದು ಹೇಳ್ದ ನೀನು ನಾನು ಓಟ್ ಗೆದ್ದ ಅದ್ರ ಬೆಳಗ್ಗೆ ನೋಡಿದೆ ಅನೌನ್ಸ್ ಮಾಡ್ಬೇಕಾದ್ರೆ ನನ್ನ ಬಿಟ್ಬಿಟ್ಟು ಆತಿ ಪಟ್ಟಕ್ಕಂತ ಒಂದು ಹುಡುಗಿಗೆ ಅನೌನ್ಸ್ ಮಾಡಿ ನನಗೆ ಇನ್ನೊಂದು ಪೋಸ್ಟ್ ನ ಕ್ರಿಯೇಟ್ ಮಾಡ್ಬಿಟ್ಟು ಆಗ ಕಾಮರ್ಸ್ ಸ್ಕೂಲ್ ಅಲ್ಲಿ ಸೆಕ್ರೆಟರಿ ಆಗಿ ಸ್ಪೋರ್ಟ್ಸ್ ಸೆಕ್ರೆಟರಿ ಅಂತ ಅನೌನ್ಸ್ ಮಾಡಿದ್ರು ಅಂದ್ರೆ ಅಲ್ಲಿಂದನು ಒಂದು ಪ್ರೆಷರ್ ಅದೇ ತರ ಹೈಸ್ಕೂಲ್ ಅಲ್ಲೂ ತರ ಆಯ್ತು ನನ್ನ ತಲೆ ಹಾಗೇನೆ ನಾನು ಪೊಲಿಟಿಕಲ್ ಲೀಡರ್ ಆಗಬೇಕು ಅಂತ ಹೇಳಿ ರಾಜಕಾರಣನೇ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿಕೊಂಡು ವಿದ್ಯಾರ್ಥಿ ನಾಯಕನಾಗಿ ನನಗೆ ವಿನಯ್ ಕುಮಾರ್ ಸ್ವತಿಗೆ ಫೈನಲ್ ಏಜ್ ಸ್ಟೂಡೆಂಟ್ ಯಾರು ನಮ್ಲಿಕ್ಕೆ ಸಾಧ್ಯ ಇಲ್ಲ ಟಿಕೆಟ್ ಏಜ್ ಸ್ಟೂಡೆಂಟ್ ಯಾರು ಟಿಕೆಟ್ ಇವತ್ತು ಓದಲಿಕ್ಕೆ ಸಾಧ್ಯ ಇಲ್ಲ ಹಂಗೆ ಯಾವತ್ತ ಕಾಲದಲ್ಲಿ ಟಿಕೆಟ್ ಸಿಕ್ಕಿ ಬೆಳೆದು ಇಲ್ಲಿ ಎಂಟು ಬಾರಿ ಅಸೆಂಬ್ಲಿ ಹೋಗಿ ಈಗ ಮುಂದೆ ನಾನು ನಿಂತಿದ್ದೆ ನನ್ನ ಬಂಡೆ ಏನೋ ಕಲಿತಾ ಇದ್ವಿ ಅದಕ್ಕೆ ನಾನು ಹೇಳ್ದೆ ಕಲ್ಲು ಪ್ರಕೃತಿ ಕೆಳದರೆ ಆಕೃತಿ ಪೂಜಿಸೋದು ಸಂಸ್ಕೃತಿ ಯಾಕೆಂದ್ರೆ ಯಾವ ಬಣ್ಣನ ಪಡ್ಕೊಳ್ಳೋದು ಮಾಡ್ಕೋಬಹುದು ಅಂತ ಇವತ್ತೇನು ವಿಚಾರ ನಾನು ಹೇಳಲಿಕ್ಕೆ ಬಯಸ್ತೀನಿ ಅಂತಂದ್ರೆ ಒಂದು ಪುಸ್ತಕಕ್ಕೆ ಒಂದು ಹೆಸರು ಅಂತ ಶೂಟರ್ ಅಂತ ಇನ್ನೊಬ್ರು ಅಂತ ಇದ್ದಾರೆ ನನ್ನ ಅನೇಕ ಘಟನೆಗಳನ್ನ ಈ ಪುಸ್ತಕದಲ್ಲಿ ಏನು ತೊಡಗಿದ್ದಾರೆ ತೋರಿಸಿದ್ದಾರೆ ರಿಸರ್ಚ್ ಮಾಡಿದ್ದಾರೆ ನಿಜವಾಗ್ಲೂ ನನ್ನ ನೆಕ್ಸ್ಟ್ ನಮ್ಮ ಪೀಡಿಗೆ ನಾನು ನಂಬಿಕೆ ಕ್ರಿಯೇಟ್ ಲೀಡರ್ಸ್ ಅದನ್ನು ನಂಬಿಕೆ ರಾಜೀವ್ ಗಾಂಧಿ ಅವರು ಹೇಳಿದ ಮಾತಿದ್ರು ನಮಗೆ ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದಾಗ ಸೆವೆಂಟಿ ತರ್ಡ್ ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟ್ ವಿಚಾರಕ್ಕೆ ಕರೆದಿದ್ರು ಆಗ ಚರ್ಚೆ ಮಾಡ್ತಿದ್ರು ಚರ್ಚೆ ಮಾಡುವ ಸಂದರ್ಭದಲ್ಲಿ ನಾನು ಕೇಳಿದ ಯಾಕೆ ಈ ತಂದ್ರಿ ಅಂತೇಳಿ ಅಷ್ಟೊಂದು ನನ್ನ ಜಿಲ್ಲಾ ಪಂಚಾಯತ್ ಮೆಂಬರ್ ಇದೆ ಆಗ ಅವರು ಹೇಳಿದ್ರು ಪಂಚಾಯತ್ ಪಾರ್ಲಿಮೆಂಟ್ ಬಗ್ಗ ನಾಯಕರುಗಳ ಬೇಕು ಈಗ ಪರಿಸ್ಥಿತಿ ಇದೆ ಎಲೆಕ್ಷನ್ ಎಲ್ಲ ಕಾಲೇಜ್ಗಳೆಲ್ಲ ಬ್ಯಾನ್ ಹೆಂಗ್ ನಾಯಕರು ನಾವು ಈ ಲೋಕಲ್ ಬಾಡಿಯಿಂದ ನಾಯಕರುಗಳನ್ನ ನಾವು ತಯಾರು ಮಾಡಬೇಕು ಅಂತ ಹೇಳಿ ಇವತ್ತು ಬೆಂಗಳೂರಿನಲ್ಲಿ ಎಷ್ಟೋ ಜನ ಇರುವಂತ ಲೀಡರ್ಸ್ ಎಲ್ಲ ಕೂಡ ಕಾರ್ಪೊರೇಷನ್ ಆಗಿ ಕಾರ್ಪೊರೇಷನ್ ಬಂದು ಇವತ್ತು ಕೆಂಗಲ್ ತಿ ತಿಳ್ಕೊಳ್ಳಿ ಮುನ್ಸಿಪಲ್ ಸಿಟಿ ಮುನ್ಸಿಪಲ್ ಅಧ್ಯಕ್ಷ ಆಗಿದ್ರು ಬೆಂಗಳೂರು ನಗರದಲ್ಲಿ ರಾಜಗೋಪಾಲ್ಚಾರಿ ಅವರು ಜವಾಹರ್ಲಾಲ್ ನೆಹರು ಇತ್ತು ಅವರು ಕೂಡ ಅಲಬಾದ ಅಧ್ಯಕ್ಷರಾಗಿದ್ದರು ಕೌನ್ಸಿಲ್ ನ ಅಧ್ಯಕ್ಷರಾಗಿ ಕೆಲಸ ಮಾಡುವಂಥವ್ರು ಹಾಗೆ ಕುಲಾ ದೇಶಮುಖ್ ಅವರು ಒಂದು ಪಂಚಾಯತಿ ಅಧ್ಯಕ್ಷರಾಗಿರ್ತಾರೆ ಬಿಡಿ ಜತಿ ಅವ್ರು ಕೂಡ ಒಂದು ಪಂಚಾಯತಿ ಚೇರ್ಮನ್ ಆಗಿರ್ತಾರೆ ಹಂಗೆ ನೌಕರು ಪಾಡಿಸಿದ ಬಹಳ ಜನ ಬೆಳ್ಕೊಂಡು ಬಂದಿದ್ದಾರೆ ಇವತ್ತು ಕೂಡ ಈ ಗ್ರೇಟರ್ ಬೆಂಗಳೂರಿನ ಯಾಕೆ ತಲುಪೋ ತಲುಪಲ್ಲಿ ಇದನ್ನ ಯೋಚನೆ ಮಾಡಿ ಮಾಡಿದೆ ಅಂತಂದ್ರೆ ಹೊಸ ನಾಯಕರುಗಳು ಈಗ ಉಟ್ಕೊಳ್ಬೇಕು ಈಗ ಮುನ್ನೂರ ಅರವತ್ತೊಂಬತ್ ಇದೆ ನೆಕ್ಸ್ಟ್ ದಿನ ಒಂದು ನೂರೂರು ಚಿಲ್ ಆಡದೆ ಐನೂರು ಜನ ಹೊಸ ನಾಯಕರುಗಳು ಬೆಂಗಳೂರಿನಲ್ಲಿ ಮುಂದಕ್ಕೆ ಉಟ್ಕೊಳ್ತಾರೆ ಅವಕಾಶ ಸಿಗ್ಬೇಕು ಈಗ ನನಗೂ ಆಯ್ತು ಸಿರಿ ಆಯ್ತು ಎಷ್ಟು ದಿನ ನಾವು ರಾಜಕಾರಣ ಮಾಡ್ತದೆ ಎಂಟತ್ತು ವರ್ಷ ಮಾಡುದು ಅಷ್ಟೇ ಹೊಸ ಅವಕಾಶ ಹೋಗ್ಬೇಕು ನಮ್ಗೆಲ್ಲ ಸಿಗ್ತದೆ ಹೊಸ ನಾಯಕರುಗಳು ಕೂಡ ಬಂದಿ ಅನ್ನೋದು ನಾನು ಆಸೆ

ಇವತ್ತು ಒಂದು ಪುಸ್ತಕ ಬಹಳ ಅದಕ್ಕೆ ಗೌರವ ಇದೆ ಈ ಪುಸ್ತಕದ ಬಗ್ಗೆ ಬಹಳ ವಿಚಾರಗಳನ್ನ ಈ ನನಗೂ ನಂಬಿಕೆ ಇರಲಿಲ್ಲ ಈ ಪುಸ್ತಕದ ಬಗ್ಗೆ ಎಲ್ಲಿ ಓದೋ ಟೈಮ್ ಅಂತ ಜನಕ್ಕೆಲ್ಲ ಈಗ ಸೋಷಿಯಲ್ ಮೀಡಿಯಾ ಬಂದ್ಬಿಟ್ಟು ಈಗ ಹೊಸ ಇದಕ್ಕೋಗಿಬಿಟ್ಟಿವೆ ಆರ್ಟಿಫಿಶಿಯಲ್ ಇಂಟೆಲಿಜೆನ್ಸ್ ಬಂದ್ಬಿಟ್ಟಿದೀವಿ ಈಗೆಲ್ಲ ಪುಸ್ತಕ ಬಂದ್ಬಿಟ್ಟು ಈಗ ಟೀಚರ್ ಪುಸ್ತಕದಲ್ಲಿ ಅವ್ರು ಏನೇ ಕೂಡ ಪಾಠ ಹೇಳ್ಬೇಕಾದ್ರೆ ಸುಳ್ಳಿಡಕ್ಕಾಗಲ್ಲ ಈಗ ಟೀಚರ್ ಆ ಮಗು ಪ್ರತಿ ಒಂದು ಫೋನ್ ಆಪ್ ಅಲ್ಲಿ ಆ ಟೀಚರ್ ಕಡೆ ಜಾಸ್ತಿ ಇನ್ಫಾರ್ಮೇಶನ್ ಇರ್ತದೆ ಸೊ ಈಗ ಬಹಳ ಕಷ್ಟ ಹಿಂದೆ ಎಲ್ಲ ಗುರುಗಳು ಟೀಚರ್ಗಳು ಇದು ನಮ್ಮ ಮಕ್ಕಳಿಗೆ ಪಾಠ ಆಡ್ಕೊಡ್ಬೇಕಾರೆ ಶಿಷ್ಯರ್ ಪಾಠ ಆಡ್ಕೊಡ್ಬೇಕಾರೆ ಬಹಳ ಶ್ರಮ ಪಡ್ತಿದ್ದು ಈಗ ಹಂಗೇನಿಲ್ಲ ಶ್ರಮ ಏನ್ ಕೊಡ್ಬೇಕಾಗಿಲ್ಲ ಹೊಡಿಬೇಕಾಗಿಲ್ಲ ನಮ್ಗೆಲ್ಲ ಬೇಕಾದಷ್ಟು ನನ್ ಕಾಲೂ ಹೇಳ್ಕಿಲ್ಲ ಇದ್ದು ನಾನು ಈಗ ಹಂಗೇನಿಲ್ಲ ಯಾವುದೋ ಸಂದರ್ಭ ಶಿಷ್ಯಂಗೆ ಜಂಗಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದ್ ದ್ವಾಪರದೊಳಗೂ ಗುರು ಶಿಷ್ಯಗೆ ದಂಡಿಸಿ ವಿದ್ಯೆ ಕಲಿಸಿ ಮಾಡ್ತಾರೆ ಆದರೆ ಆದ್ರೆ ಕಲಿಯುವುದರೊಳಗೂ ಗುರು ಶಿಷ್ಯಗೆ ವಂದಿಸಿ ವಿದ್ಯೆ ಕಲಿಸಿ ಕಾಸಿ ಬರ್ತಾ ಇದೆ ಏನೇ ಅಂತ ಹೇಳಿ ಕೊನೆಗೆ ಅವ್ನು ಕೈ ಮುಗಿದ್ಬಿಟ್ಟು ಕೇಳ್ಕೊಂಡು ಅವನು ಸುಳ್ಳು ಹೇಳ್ತಾರ ಸುಳ್ಳು ಹೇಳತ ಹಿಂಗಿದೆ ಫೋನ್ ಅಲ್ಲಿ ಹಿಂಗಿದೆ ಇದ್ರೆ ಹಿಂಗಿದೆ ಅಂತ ಹೇಳಿ ಅವಕಿನ ಜಾಸ್ತಿ ಮಾಹಿತಿಯನ್ನ ಪಡ್ಕೊಳ್ಳುವಂತ ಒಂದು ಸಂದರ್ಭ ಇವತ್ತು ನಿರ್ಮಾಣ ಆಗಿದೆ ಸೊ ಹಂಗೆ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ ನಾನು ಈ ಮಟ್ಟಕ್ಕೆ ಬಿಡಬೇಕಾದ್ರೆ ಮೂಲ ನನಗೆ ನಮ್ಮ ಕ್ಷೇತ್ರದ ಜನತೆ ಮತ್ತು ರಾಜ್ಯದಲ್ಲಿರುವಂತ ನಮ್ಮ ಕಾರ್ಯಕರ್ತರು ಪಕ್ಷ ಬೇರೆದ ಮರೆತು ಇವತ್ತು ನನ್ನ ಮೇಲೆ ಪ್ರೀತಿ ಕೊಟ್ಟು ವಿಶ್ವಾಸ ಕೊಟ್ಟು ನನ್ನ ಕಷ್ಟ ನನ್ನ ತಿಹಾರ್ ಜೈಲಿಗೆ ರಾಜಕೀಯವಾಗಿ ದೊಡ್ಡ ಷಡಂತ ನಡೆಸಿ ನನ್ನ ಕಳಿಸಿದಾಗ ನನ್ನ ಜೊತೆ ನಿಂತ ಜನ ಕಾಲಿಗೆ ಚಪ್ಪಲಿ ಹಾಕೊಳ್ತಿಲ್ಲ ಇಲ್ಲ ಬಂದು ಅಲ್ಲಿ ಬಂದು ಜೈಲಲ್ಲಿ ಕಾಯ್ಕೊಂಡಿದ್ದಂತ ಜನ ಆ ಕೋರ್ಟ್ ಕಾಯ್ತಿದ್ದಂತ ಜನ ನಾನು ಜೈಲಲ್ಲಿ ಇದ್ದಾಗ ಇಲ್ಲಿ ಬೆಂಗಳೂರಿನಲ್ಲಿ ನಡೆಸಿದಂತ ಒಂದು ಬೃಹತ್ ಮೆರವಣಿಗೆಯಲ್ಲಿ ಪಾಲ್ಗೊಂಡಂತ ಜನ ಅನೇಕ ಜನ ಸಾವಿರಾರು ಜನ ಲಕ್ಷಾಂತರ ನನ್ನ ತಾಯಂದಿರು ಸೋದರಿಗರು ಪ್ರಾರ್ಥನೆ ಮಾಡ್ಕೊಂಡು ಅರ್ಪ್ಯ ಅಪ್ಪಿಗೆ ಕಟ್ಕೊಂಡು ಆ ದೇವರಲ್ಲಿ ನನ್ನ ಮಗಂತೇರಿ ನನ್ನ ಅಣ್ಣಂತರ ನನ್ನ ತಮ್ಮಂತರ ಅಂತ ಹೇಳಿ ನನ್ನ ಮೇಲೆ ಏನೋ ಒಂದು ನಂಬಿಕೆ ಇಟ್ಟಿದ್ರಲ್ಲ ನಾನು ಯಾವಾಗಲೂ ಮಾತಾಡ್ತೇನೆ ಗುಡಿ ಇಲ್ಲ ಕರಿ ಇಲ್ಲ ಶಂಕುಕಿನ್ನ ಅದಕ್ಕೆ ದೇವನಿಲ್ಲ ನಂಬಿಕೆಗಿಂತ ದೊಡ್ಡ ಗುಣ ಇಲ್ಲ ಎಲ್ಲಾ ಗುರುಗಳಿನ್ನ ದೊಡ್ಡ ಗುಣ ಯಾವ ನಂಬಿಕೆ ನನಗೆ ನನ್ನ ಮೇಲೆ ಒಂದು ನಂಬಿಕೆ ಇಟ್ಕೊಂಡು ನನ್ನ ಬದುಕಿನ ಜೊತೆಯಲ್ಲಿ ನನ್ನ ಕಷ್ಟದ ಜೊತೆಯಲ್ಲಿ ಎಲ್ಲ ತರ ನಿಂತಿದ್ದಲ್ಲ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಇದು ನನ್ನ ಫಸ್ಟ್ ಅಂತ ಒಂದು ಕಾರ್ಯಕ್ರಮ ಇದು ನಾನು ಬರ್ವತ ಹುಡುಗರು ಬಂದ್ಬಿಟ್ಟಿದ್ದಾರೆ ನಮಗ ಎರಡನೇ ನಾನು ಹೆಣ್ಮಗಳಿಗೆ ಹೇಳಿದ್ದೀನಿ ಟೈಮ್ ಕೊಟ್ಟಿದ್ದೀನಿ ಅಂತ ನಾನೇ ಈ ಸಂದರ್ಭದಲ್ಲಿ ಹೋಗಿದೆ ತಪ್ಪಾಗ್ತದೆ ನಾನಿಲ್ಲದೆ ಈ ಕಾರ್ಯಕ್ರಮ ನಮ್ಗೆ ಹೇಳಿಲ್ಲ ಈ ಫಿಕ್ಸ್ ಮಾಡಿದ್ರೆ ಆದ್ರೂ ನಾನು ಈ ಸಂದರ್ಭದಲ್ಲಿ ಇದಕ್ಕೆ ತಪ್ಪಾಗ್ತದೆ ಅಂತ ಹೇಳಿ ಬಂದಿದ್ದೇನೆ ಸೊ ನನಗೆ ನನ್ನ ಬಗ್ಗೆ ಪ್ರೀತಿ ವಿಶ್ವಾಸ ಇಟ್ಟು ಅಭಿಮಾನ ಇಟ್ಟು ನನ್ನ ಬೆಳೆಸಿ ನನಗೆ ಆಶೀರ್ವಾದ ಮಾಡಿ ನನ್ನ ತಂದೆ ತಾಯಿ ನನ್ನ ಕುಟುಂಬದವ್ರು ಬೇರೆ ಅದು ಬೇರೆ ವಿಚಾರ ನನ್ನ ನಂಟರು ನನ್ನ ಸಂಬಂಧಿಕರು ಬೇರೆ ವಿಚಾರ ಆದ್ರೆ ಪ್ರತಿಯೊಬ್ಬರು ಕೂಡ ಈ ಹುಡುಗನ ಇಲ್ಲಿವರೆಗೂ ತೆಗೆದುಕೊಂಡು ನಾನು ಇಲ್ಲಿಯಿಂದ ತಂದು ಇಲ್ಲಿವರೆಗೂ ಬೆಳೆಸಿತಾರಲ್ಲ ಅವರೆಲ್ಲ ಪಾದಗಳಿಗೆ ನಾನು ಸಾಕ್ಷಾಂಗ ನಡೆಸ್ತಾ ಇಲ್ಲ ಇವತ್ತು ತಂದೆ ಇಲ್ಲ ಅಂದ್ರೆ ತಂದೆ ತಾಯಿ ಇಲ್ಲ ಅಂದ್ರೆ ನಮ್ಗೆ ಆಧಾರ ಇರುವುದಿಲ್ಲ ತಾಯಿ ಇಲ್ಲದೆ ಹೋದ್ರೆ ಮಂಜೆ ಇರುವುದಿಲ್ಲ ಗುರು ಇಲ್ಲ ಅಂದ್ರೆ ಜ್ಞಾನ ಇರುವುದಿಲ್ಲ ಸೊ ಅದರಿಂದ ನಾವು ಜೀವನದಲ್ಲಿ ಅನೇಕ ಸಾಧನೆಗಳನ್ನ ನಾವೆಲ್ಲ ಮಾಡ್ಬೇಕಾಗ್ತದೆ ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೇನೆ ದೇವರನ್ನು ಕೊಡೋದಿಲ್ಲ ಶಾಪನ್ನು ಕೊಡೋದಿಲ್ಲ ಅವಕಾಶ ಮಾತ್ರ ಕೊಡ್ತಾರೆ ಅಂತ ಕೊಟ್ಟಂತ ಅವಕಾಶದಲ್ಲಿ ನಾವು ಯಾವ ರೀತಿ ನಾವು ಉಪಯೋಗಿಸ್ಕೊಡ್ತೀವಿ ಅನ್ನೋದು ಬಹಳ ಮುಖ್ಯ ಈ ಹಿನ್ನೆಲೆಯಲ್ಲಿ ನಾವೆಲ್ಲ ಕೆಲಸ ಮಾಡ್ಕೊಂಡು ಬರ್ತಾ ಇದೇವೆ ಸೋದನ್ನು ಕೂಡ ನಾನು ಯಾವಾಗಲೂ ನಾವು ಗೆಲ್ಲಕ್ಕೆ ಸಾಧ್ಯ ಇಲ್ಲ ಎಲ್ಲ ನಾವು ಮಾಡಿದ ಕೂಡ ಬಹಳ ಸಂತೋಷದಿಂದ ಸ್ವೀಕಾರ ಈಗ ಮಾಧ್ಯಮದವರು ದಿನ ಟೀಕೆ ಮಾಡ್ತಾರೆ ನನ್ನ ಸ್ನೇಹಿತರು ಟೀಕೆ ಮಾಡ್ತಾರೆ ಫ್ರೆಂಡ್ಸ್ ಹೇಳ್ತಾರೆ ಅದು ನಾನು ತಪ್ಪು ಅಂತ ನಾನು ಹೇಳೋದಿಲ್ಲ ಅನೇಕ ನನ್ನ ವೈರಿಗಳು ಬೇಕಾದಷ್ಟು ಬೆಳಗ್ಗೆ ಸಾಯ್ತಲ್ಲ ಇಲ್ಲಿದೆಲ್ಲಾ ಕಥೆಗಳನ್ನ ಕಟ್ಟಿ ಮಾತಾಡುವಂತಿದ್ದಾರೆ ಅದನ್ನು ಕೂಡ ಸಹಕಾರದಿಂದ ಎಷ್ಟೋ ಸುಳ್ಗಳು ಹೆಸರಿಲ್ಲ ಎಡಕ್ ನಂತರ ಏನೇನೋ ಕಟ್ಟಿಗಳು ಕಟ್ಟಿ ಸುಳ್ಳು ಕಟ್ಟಿ ಅಪಾತ್ಯಗಳು ಮಾಡದೆಲ್ಲ ಇದೆ ಬಟ್ ಅಂದ್ರೆ ಏನ್ ಮಾಡಕ್ಕಾಗ್ತದೆ ಅವ್ರ ಬದುಕಿಗೆ ಅನುಕೂಲ ಆಗ್ಬೇಕು ಅವ್ರಿಗೆ ಸಹಾಯ ಆಗ್ಬೇಕು ಅಂತ ನಮ್ಗೆ ಖುಷಿಗೋಸ್ಕರ ನಮ್ಮ ಬಗ್ಗೆ ಮಾತಾಡೋಲ್ಲ ಕೆಲವು ಇರೋದಿಲ್ಲ ಇಲ್ಲ ಮಾಡ್ತಾರೆ ಆದ್ರೂ ಪರವಾಗಿಲ್ಲ ಅಂತ ಹೇಳಿ ನಾವು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಎಲ್ಲರನ್ನೂ ಮಾಡಲಿಕ್ಕೆ ಅಂದ್ರೆ ರಾಜಕಾರಣದಲ್ಲಿ ನಿಂತು ನೀರಲ್ಲ ಯಾವ ಶಾಶ್ವತ ಇಲ್ಲ ನಾನು ಯಾರು ಮೂವತ್ತರವತ್ತು ವರ್ಷ ಪ್ರಭುದ್ದವಾಗಿ ವಿರೋಧ ಮಾಡ್ಕೊಂಡು ಬಂದಿದ್ದೀನಿ ದೇವೇಗೌಡ ಕುಟುಂಬಕ್ಕೆ ವಿರೋಧ ಮಾಡ್ಕೊಂಡು ಬಂದಿದ್ದೀನಿ ಅವ್ರ ಮೇಲೆ ನಿಂತಿದ್ದೀನಿ ಅವ್ರು ಏನೇ ನಮ್ಮ ಮೇಲೆ ತೊಂದರೆ ಕೊಟ್ಟಿದ್ದಾರೆ ಕೇಸು ಹಾಕಿದ್ದಾರೆ ಕೊನೆಗೆ ನಾನೇ ಹೋಗಿ ನಮ್ಮ ನೀವು ಹೇಳ್ದಂಗೆ ಸೆಕ್ಯುಲರ್ ಔಟ್ಗೋಸ್ಕರ ನಮ್ಮ ಪಕ್ಷ ಹೇಳ್ತು ಅನ್ನೋ ದೃಷ್ಟಿಯಿಂದ ನಾನೇ ಕುಮಾರಸ್ವಾಮಿ ಕೇರಳ ಇಟ್ಬೇಕಾದಂತಹ ಒಂದು ಅನಿವಾರ್ಯತೆ ಈ ರಾಜ್ಯದಲ್ಲಿ ಬಂದಿದ್ದನ್ನು ಕೂಡ ನನ್ನ ಮನಸ್ಸಿಗೆ ಉಪ್ತೋ ಇಲ್ಲೋ ಬೇರೆ ವಿಷಯ ಆದ್ರೆ ಪಕ್ಷದ ನಿಷ್ಠೆಗೆ ಪಕ್ಷದ ಒಬ್ಬ ನಾಯಕರ ಆದೇಶಕ್ಕೆ ನಾವು ಸರ್ಕಾರ ಹೋದ ತಕ್ಷಣ ನಾನು ಜೈಲಿಗೆ ಹೋದ ತಕ್ಷಣ ನಾವೇ ದುಡ್ಡು ಅಂತ ಮಾತನ್ನು ಕೂಡ ಈ ಕೂಲ್ ನಾನು ಕೇಳಿದ್ದೇನೆ ನನಗೆ ಬೇಜಾರೇನಿಲ್ಲ ಇಲ್ಲಿ ಮಾತಾಡ್ತಾರೆ ಅವಕಾಶ ತಾನೇ ಅವ್ರು ಮಾತಾಡೋದು ಅವಕಾಶ ಮಾಡಿಕೊಟ್ಟು ಯಾಕೆ ಮಾತಾಡ್ತಾರೆ ನಂಗೆ ಬೇಕಾದಷ್ಟು ವಿಚಾರ ಇದೆ ಇವತ್ತು ಅನೇಕ ವಿಚಾರಗಳು ಪುಸ್ತಕಗಳಿವೆ ನಾನ್ ಕೆಲವರು ಹೇಳ್ಕೊಳ್ಳೋದು ಹೇಳೋದು ನಿಮ್ಗೆ ರೈಟರ್ ಅನ್ನು ಪುಸ್ತಕ ಯುವಕ ಬದುರೂಡಿದ್ದಾನೆ ಆ ಪುಸ್ತಕದಲ್ಲಿ ಹೆಚ್ಚು ಕಮ್ಮಿ ನೈಂಟಿ ನೈನ್ ಪರ್ಸೆಂಟ್ ಅಷ್ಟು ಸತ್ಯ ಕಾಣ್ತಾ ಇದೆ ನನ್ನ ಗೊತ್ತಾಗ್ತಾ ಇದೆ ನಮ್ಮ ನೆಕ್ಸ್ಟ್ ಪೀಳಿಗೆ ಕೂಡ ಬಹಳ ಅನುಕೂಲ ಆಗುವಂತ ವಿಚಾರ ಆಗ್ತಿದೆ ಈಗ ಗಮನ ಎಲ್ಲರೂ ಕೂಡ ಏನ್ ಬೇಕಾದ್ರೂ ಕರ್ತ ಇದನ್ನ ಬಹಳ ಗಟ್ಟಿಯಾದಂತಹ ವಿಚಾರ ಅದು ಕತ್ರಿಗೂ ಉಪಯೋಗಿಸ್ಬೋದು ಸೂಜಿಗೂ ಉಪಯೋಗಿಸ್ಬೋದು ಸೊ ಕತ್ರಿ ಯಾರ್ ಬೇಕಾದ್ರೂ ಕಟ್ ಮಾಡ್ತದೆ ಸೂಜಿ ಯಾರು ಬೇಕಾದ್ರೂ ಜೊತೆ ಮಾಡ್ತದೆ ಬೆಂಕಿ ಕಬ್ಬಿಣವನ್ನು ಕೂಡ ಖರೀದಿಸ್ತದೆ ನೀರು ಆ ಬೆಂಕಿಯನ್ನ ಹಾಸ್ತದೆ ಮನುಷ್ಯ ನೀರನ್ನು ಕೂಡ ಒಂದು ಶಕ್ತಿ ಆಗಿದೆ ಅದಕ್ಕಿಂತ ಆದ್ಮೇಲೆ ಕೊನೆಗೆ ಜೀವನ ಮರಣ ಇವೆಲ್ಲ ಕೂಡ ಕೊನೆಗೆ ಆದರೂ ಕೂಡ ನಾವು ಅದನ್ನ ಶಕ್ತಿಶಾಲಿಯಾಗಿ ಈ ಸಂದರ್ಭದಲ್ಲಿ ಆ ಸಾವಿನ ಬದುಕಿನಲ್ಲಿ ಎಲ್ಲ ಕೂಡ ಕೊನೆಗೆ ಅಲ್ಟಿಮೇಟ್ಲಿ ಒಬ್ಬ ಲೈಫ್ ಡೆತ್ ಹುಟ್ಟಿಗೂ ಸಾವು ಒಂದು ಮಗು ಉಪ್ಪಾಗ ನತ್ರ ಆಗ್ತದೆ ಖುಷಿ ಸಮಾಜ ಖುಷಿಯಾಗಿರ್ತದೆ ಅದೇ ಮಗು ಸತ್ತಾಗ ಸಮಾಜ ಅರ್ಥ ಇರ್ತದೆ ಅವರು ಆ ಮಗು ಸಂತೋಷ ಆಗಿರ್ತಾರೆ ಸೊ ಬಿಟ್ವೀನ್ ದಿ ಲೈಫ್ ಡೆತ್ ಅದಕ್ಕೆ ನಾನು ಹೇಳ್ತಾ ಇರ್ತೀನಿ ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು ಸಾವು ಅನಿವಾರ್ಯ ಜನನ ಉಚಿತ ಮರಣ ಖಚಿತ ಅಂತ ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನ್ ಮಾಡ್ತೀವಿ ಅನ್ನೋದು ಮುಖ್ಯ ಅದಕ್ಕೋಸ್ಕರ ಇವತ್ತು ನಾವು ಮಾಡಿದಂತ ಸಾಧನೆಗಳನ್ನ ಇವತ್ತು ಗುರ್ಸಿ ಸಮಾಜ ಇವತ್ತು ನಮಗೆ ಏನು ಒಂದು ಆಯ್ತಪ್ಪ ಬದುಕಿನ ಮೇಲೆ ನನಗೆ ಕೂಡ ನನ್ನ ಇತಿಹಾಸ ಪುಟಕ್ಕೆ ಸೇರಬೇಕು ನಾವು ಕೂಡ ಅವಕಾಶ ಸಿಕ್ಕಾಗ ನಾವೇನಾದರೂ ಮಾಡಬೇಕು ಅನ್ನೋದು ಮುಖ್ಯ ಸೊ ನನಗೆ ನನ್ನ ಒತ್ತಡಕ್ಕೆ ಅವರು ಒಂದು ಘಟನೆ ಹೇಳ್ತಾ ಇದ್ರು ಪಕ್ಷದ ಶಾಸಕರು ಹೋದಾಗ ಬಾಂಬೆ ವಿಚಾರ ಬರ್ತಾ ಇದ್ರು ಬಾಂಬೆ ಕಿನ್ನ ವಿಚಾರ ನನ್ನ ಕೆಲವು ನಮ್ಮ ಸ್ನೇಹಿತರು ಇಲ್ಲಿದ್ದಾರೆ ಅವ್ರು ಗೊತ್ತು ಓಡಿ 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 ಬಂದ್ ಅಸೆಂಬ್ಲಿ ಇಲ್ಲ ಜನ ಹೋಗಿ ಸ್ಪೀಕರ್ಗೆ ರೆಸಿಗ್ನೇಷನ್ ಕೊಡಕ್ ಹೋಗಿದ್ರು ಓಡ್ ಬಂದೆ ನನ್ನ ಕನಪುರ ಬಂದು ಒಂದು ಐವಾರು ಜನ ಶಾಸಕರು ನನಗೆ ವಾಪಸ್ ಕರ್ಕೊಂಡು ಬಂದೆ ನಾನು ಕ್ವಾರ್ಟರ್ಸ್ಗೆ ಕರ್ಕೊಂಡು ಬಂದಾಗ ನನಗೆ ದೆಹಲಿಯಿಂದ ಫೋನ್ ಬಂತು ಬಿಜೆಪಿ ಯಾರಿದ್ದಾರೆ ಬಂತು ನಾನು ಹೆಸರಿ ಕಡೆ ನಾನು ಯಾರು ಇನ್ಕಮ್ ಟ್ಯಾಕ್ಸ್ ಆಡಿಟರ್ ಕೈಲಿ ಫೋನ್ ಮಾಡಿ ಅವ್ರ ಫೋನಿಂದ ನಾನು ಮಾತಾಡ್ಸೋದು ನನ್ನ ತಮ್ಮನೂ ನನ್ನ ಜೊತೆ ಇಲ್ಲ ಇಲ್ಲೊಬ್ಬ ಡಿ ಜಿ ಇದ್ದೀನಿ ಅವನು ಮಾತಾಡ್ತಾ ಹೇಳ್ತಾ ಇದ್ದಾರೆ ಡೆಲ್ಲಿ ಇನ್ನೊಂದು ಫೋನ್ ಇದ್ದಾನೆ ನೀವು ಡೆಪ್ಯೂಟಿ ಸಿಎಂ ಆಗಿದ್ದೀರಾ ಇಲ್ಲ ಜೈಲ್ಗೆ ಹೋಗ್ತೀರಾ ಇರೋ ಒಂದು ಆಯ್ಕೆ ಮಾಡಬೇಕು ಅವ್ರು ವಾಪಸ್ ಕಳಿಸಿ ಬರ್ತೇವೆ ಸೊ ನಾನು ನನ್ನ ತಮ್ಮ ಏನು ಏನ್ ಪಕ್ಷದ ಪಕ್ಷದಿಷ್ಟೇ ಬಹಳ ಚಿಕ್ಕ ವಯಸ್ಸಲ್ಲೇ ರಾಜೀವ್ ಗಾಂಧಿ ಅವರು ನನ್ನ ಒಂದು ಅಸೆಂಬ್ಲಿ ಟಿಕೆಟ್ ಕೊಟ್ಟಿದ್ರು ಮಂತ್ರಿ ಮಾಡಿದ್ರು ಮಾಡಿದ್ರು ಇಲ್ಲಿವರೆಗೂ ಬೆಳ್ಕೊಂಡು ಬಂದಿದ್ದೀನಿ ನಾನು ಪ್ರಿಫರ್ ಜೈಲ್ ಬಿಕಮ್ ಚೀಫ್ ಸೊ ಅವಾಗಬಹುದಾಗಿತ್ತು ಇನ್ನೇನೇನು ಆಗ್ತಿತ್ತು ಅಷ್ಟೇ ಗೊತ್ತಿಲ್ಲ ನಾನು ನನ್ನ ಪಕ್ಷದ ಕಾರ್ಯಕರ್ತರು ಸಿದ್ಧಾಂತ ಬೆಳದಂತ ಹಾದಿ ಇವೆಲ್ಲ ಕೂಡ ನೀವು ಜಾತ್ಯತೀತ ತತ್ವ ಇವನ್ನೆಲ್ಲ ಕೂಡ ಇವತ್ತು ಮಾಡ್ಕೊಂಡು ಬಂತು ನಾನೇನು ಸಣ್ಣದಾಗೆ ಅಸೆಂಬ್ಲಿ ಅಶೋಕ್ ಆರ್ ಎಸ್ ಎಸ್ ಬಗ್ಗೆ ನನಗೂ ಸ್ವಲ್ಪ ಕಲ್ತಿದ್ದೀನಪ್ಪ ಅಂದ್ರೆ ಬೇಕಾದಷ್ಟು ಟೀಕೆಗಳು ಎಲ್ಲ ಬಂತು ನಾನು ಕಲ್ತಿದ್ದೀನಿ ಯಾವ ಪಾರ್ಟಿ ಏನೇನು ಎತ್ತ ಫಿಲಾಸಫಿ ಕಲ್ತಿದ್ದೀನಿ ಆದ್ರೂ ನಾನೇನು ಬೇಜಾರು ಮಾಡ್ಕೊಂಡು ನಾನು ಯಾರು ನೀನು ಕ್ಷೇಪನೆ ಕೇಳುವಂತಾನು ಕೇಳಿದ್ವಿ ಆದ್ರೂ ಕೂಡ ನಾನು ಬೇರೆಯವ್ರ ಮನೆಯಿಂದ ನನಗೆ ಕೆಲವು ಅನೇಕ ಕಾರ್ಯಕರ್ತರು ನಮ್ಮನ್ನು ನಂಬ್ಕೊಂಡಿದ್ದಾರೆ ನಮ್ಮ ವಿಶ್ವಾಸ ಇಟ್ಕೊಂಡಿದ್ದಾರೆ ಅವ್ರಿಗೆ ಯಾವ್ದು ಬೇಡ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಾನು ಮಾತಾಡಕ್ಕೆ ಹೋಗಲಿಲ್ಲ ಬಟ್ ಒಂದು ಮತ್ತೆ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಈ ಪುಸ್ತಕ ಬಂದಿದ್ದೀರಿ ಪುಸ್ತಕ ತಿಳ್ಕೊಳ್ಳಿ ಈ ಪುಸ್ತಕ ಬಹಳ ಜನಕ್ಕೆ ಹೋಗ್ಲಿ ಇನ್ನೊಂದು ನಾನು ಕೂಡ ಒಂದು ಪುಸ್ತಕ ನವೆಂಬರ್ ಆರನೇ ತಾರೀಕು ನೀರಿನ ಎಜ್ಜೆ ಅಂತೇಳಿ ಒಂದು ಪುಸ್ತಕನ ನಾನೇ ಅದಕ್ಕೆ ಕೇಳಿ ಅವನು ಸಹಕಾರದಿಂದ ನಾನು ಬರೆದು ತಯಾರು ಮಾಡಿ ಇಟ್ಟಿದ್ದೇನೆ ಗೌರವಾನ್ವಿತ ಮುಖ್ಯಮಂತ್ರಿಗಳು ಮತ್ತು ಕೆಲವು ನೀರಾವರಿ ಸಚಿವರು ಬ್ಯಾಂಕೆ ಹಾಲ್ ಅಲ್ಲಿ ನವೆಂಬರ್ ಆರನೇ ತಾರೀಕು ಬಿಡುಗಡೆ ಮಾಡ್ತಿದ್ದೇವೆ ಅದಾದ್ಮೇಲೆ ಇನ್ನೊಂದು ಪುಸ್ತಕ ಗಾಂಧಿ ಭಾರತ ಅಂತ ಒಂದು ಪುಸ್ತಕ ನೂರು ವರ್ಷದಿಂದ ಗಾಂಧಿ ಅದಾದ್ಮೇಲೆ ಮೊನ್ನೆ ನಾವು ಮಾಡಿದಂತ ಅನೇಕ ಕಾರ್ಯಕ್ರಮಗಳನ್ನ ಇಟ್ಕೊಂಡು ಇನ್ನೊಂದು ಪುಸ್ತಕ ಮಾಡಿ ಇಟ್ಟಿದ್ದೇನೆ ಅದನ್ನ ಮಲ್ಲಿಕಾರ್ಜುನ್ ಕಾಂಗ್ರೆಸ್ ಸದಸ್ಯರು ಕೇಳಿ ಅದನ್ನ ಬಿಡುಗಡೆ ಮಾಡಿಸಬೇಕು ಅಂತ ಅವ್ರ ಡೇಟ್ ತೆಗೆದುಕೊಳ್ಳಿ ನಾನು ಸಿದ್ಧ ಮಾಡಿಕೊಂಡಿದ್ದೇನೆ ನನಗೆ ನನಗೆ ಏಕೆಂದ್ರೆ ಇತಿಹಾಸ ಕೊಟ್ಟು ಕೆಲವು ವಿಚಾರಗಳನ್ನ ಹೋಗಬೇಕಾಗ್ತದೆ ಜನರಿಗೆ ನಾವು ತಿಳಿಸ್ಬೇಕಾಗ್ತದೆ ಇಂಥ ಅನೇಕ ಘಟನೆಗಳು ಕೂಡ ಇನ್ನೂ ಬೇಕಾದಷ್ಟು ಘಟನೆಗಳಿದೆ ಇಲ್ಲಿ ನಾನು ಹೇಳಕ್ ಹೋಗುದಿಲ್ಲ ನಾನು ಚರ್ಚೆ ಮಾಡುವುದಿಲ್ಲ ಒಂದು ಏನಪ್ಪಾ ಅಂತಂದ್ರೆ ಇಲ್ಲಿ ಯಾವ ಒಂದು ಸಂದರ್ಭದಲ್ಲಿ ನಾನು ಸಂಸ್ಕೃತದ ಬಗ್ಗೆ ಬರೆದಿದ್ದಾರೆ ನಾನು ಸಂಸ್ಕೃತ ಆಗೇನಂತ ಸ್ಟೂಡೆಂಟು ಅಲ್ಲ ಏನಿಲ್ಲ ಒಂದಿನ ದೇವೇಗೌಡರು ಚೀಫ್ ಮಿನಿಸ್ಟರ್ ಬಾಲ ನಮ್ಮ ಬಾಲವಿನ ಸ್ವಾಮೀಜಿ ಐವತ್ತನೇ ವರ್ಷದ ಹುಟ್ಟಿದ ಅದಕ್ಕೆ ಇವರು ಸತ್ಯಸಾಯಿ ಬಾಬಾ ಅವರು ಗೆಸ್ಟ್ ಆಗಿ ಬಂದಿದ್ರು ವೇದಿಕೆ ಮೇಲೆ ಸುಮಾರು ಒಂದು ನೂರು ಜನ ಸ್ವಾಮಿಗಳಿದ್ರು ಕುಂಬಳು ಹುಡ್ತ ಒಂದು ಫಂಕ್ಷನ್ ನಡೆಯಿತು ನಾನು ನನ್ನ ಪ್ರೈವೇಟ್ ಸೆಕ್ರೆಟರಿ ಆಗಿರುವಂತ ವಿಶ್ವನಾಥ್ ರೆಡ್ಡಿ ಆಗ ನಾನು ಬರೀ ಎಮ್ ಎಲ್ ಇದ್ದೆ ಅವರು ಜೊತೆ ಬಂದು ನಾವಿಬ್ರು ಹೋಗಿದ್ದು ಅವರಿಗೆ ನೋಡೋಣ ಹೇಳಿ ನನ್ನ ಕೇಳಿ ದೇವರಾಮ್ ಒಂದು ರೂಪಾಯಿ ಪಾಠ ತರಿಸ್ಕೊಟ್ಟಿದ್ರು ಸ್ವಲ್ಪ ಗ್ಯಾರಂಟೇಟ್ ಮಾಡ್ತಿದ್ದೆ ನಾನು ಎರಡು ಪ್ರೋಗ್ರಾಮ್ಗೆ ರೂಪಾಯಿ ಕೊಟ್ಟಿದ್ದೆ ಆಯ್ತು ಹೋಗೋಣ ಅಂತ ಹೋಗಿದೆ ಕೆಳೆ ಎಲ್ಲ ಕಲ್ಪಟ್ಟಿದ್ದೆ ನಾನು ಸೇರಿನಾಗ ಹೋಗಿಲ್ಲ ನಾನು ಆಗ ಅವರು ಸಾಯಿಬಾಬ ಅವರು ಒಂದು ಒಳ್ಳೆ ಭಾಷಣ ಮಾಡಿದ್ರು ಅವರು ಮಾಡ್ಬೇಕಾದ್ರೆ ದೇವೇಗೌಡರಿಗೆ ದೇವೇಗೌಡರು ಮುಖ್ಯಮಂತ್ರಿ ಕರೆದಿಲ್ಲ ಪ್ರಧಾನಮಂತ್ರಿಗಳಂತ ದೇವೇಗೌಡ್ರೆ ಅಂತ ಹೇಳಿದ್ರು ಇನ್ನೊಂದ್ಸರ್ತಿರು ಪ್ರಧಾನಮಂತ್ರಿಗಳಂತ ಎಲ್ಲ ಜನವೂ ಒಂದು ಇನ್ನೊಂದ್ಸತಿರೂ ಪ್ರಧಾನಮಂತ್ರಿಗಳು ಅಂತದ್ದೇವೆ ಅಂದ್ರೆ ಅವರಲ್ಲಿ ದಿವ್ಯ ದೃಷ್ಟಿ ಜಂಗೀ ಸೊ ಅದಾದ್ಮೇಲೆ ಅಲ್ಲಿ ಅವರು ಒಂದು ಎಂಟು ಶ್ಲೋಕ ಹೇಳುದು ಭಗವದ್ಗೀತೆ ಶ್ಲೋಕ ಹೇಳ್ಬಿಟ್ಟು ಅದಕ್ಕೆ ಉತ್ತರ ದಟ್ ವಾಸ್ ಒನ್ ಆಫ್ ದಿ ಬೆಸ್ಟ್ ಸ್ಪಿರಿಚುಯಲ್ ಸ್ಪೀಚ್ ಹರ್ಡ್ ಒಬ್ಬ ಧರ್ಮಾಧಿಕಾರಿ ಕೇಳಿ ಒಬ್ಬ ಶ್ರೀಗಳು ಕೇಳಿ ಕೇಳಿದಂತದ್ದು ಸೊ ಅವತ್ತೇ ನಾನು ಸ್ವಾಮಿಗಳಿಗೆ ನಮ್ಮ ಸ್ನೇಹಿತರಿಗೆ ಹೇಳ್ಬಿಟ್ಟು ನನಗೊಂದು ಟೀಚರ್ ಬೇಕಲ್ರಿ ನಾನು ಸ್ವಲ್ಪ ಕಲ್ತ್ಕೊಳ್ಬೇಕು ಅಂತ ಹೇಳಿದೆ ಅವರು ನಮ್ಮ ವಿಶ್ವನಾಥ್ ರೆಡ್ಡಿ ಅವರು ಒಬ್ಬ ಟೀಚರ್ ಮೂರು ವರ್ಷ ಕಲಿತೆ ಕಲ್ತಾದ್ಮೇಲೆ ಅವರ್ ಟೈಮ್ ಸ್ಪೆಂಡ್ ಮಾಡಿ ಸ್ವಲ್ಪ ಕಲಿತೆ ಕೆಲವು ಅನೇಕ ಶ್ಲೋಕಗಳು ಶಾಸ್ತ್ರೀಯ ಶ್ಲೋಕಗಳೆಲ್ಲ ಕೆಲವು ಕೆಲವು ಕಲಿತೆ ಅದನ್ನ ಈ ಹುಡುಗ ಇದನ್ನ ಲಾಸ್ಟ್ ಆಗುತ್ತೆ ಕಲ್ತಿದ್ದು ನಾನು ಇಪ್ಪತ್ತೈದು ಮೂವತ್ತು ವರ್ಷ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಆ ಹುಡುಗ ಅದನ್ನ ಇವ್ರಿಗೆ ಅದು ಎಲ್ ಹುಡುಗ ಗೊತ್ತಿಲ್ಲ ಇಲ್ಲ ಟಿವಿಯಿಂದ ಏನಾದ್ರು ಇದನ್ನ ಮಾಡುದು ಅಂತ ಗೊತ್ತಿಲ್ಲ ನಿಮ್ಗೆ ಇಲ್ಲಿ ಲಾಸ್ಟ್ ಇದನ್ನ ಬರ್ದಿದ್ದಾರೆ ಇಲ್ಲಿ ಮೊನ್ನೆ ನನ್ನ ಮಠಕ್ಕೆ ಹೋದಾಗ ಹುಡುಗಿ ಶ್ರೀಕೃಷ್ಣ ಮಠಕ್ಕೆ ಹೋದಾಗ ಅಲ್ಲಿ ವಿಶ್ವರೂಪ ದರ್ಶನ ಇತ್ತು ಕೃಷ್ಣನ್ ಯಾವತ್ತು ವಿಶ್ವರೂಪ ದರ್ಶನ ಕೃಷ್ಣ ಇಲ್ಲ ವಿಗ್ರಹ ಇರುತ್ತೆ ಅವತ್ತು ದರ್ಶನ ಮಾಡಿದ್ರು ಏನಿದ್ರು ಅಂತ ಕೇಳಿದ್ರೆ ಇಲ್ಲಿ ವಿಶ್ವರೂಪ ದರ್ಶನ ಇವತ್ತು ನಾವಿಲ್ಲಿ ಅಲಂಕಾರ ಮಾಡಿದ್ವಿ ಅಂತ ಅಲ್ಲಿಂದ ನನ್ನ ಅದಕ್ಕೆ ಶ್ರೀ ಹಕ್ಕೊಂಡಷ್ಟೊತ್ತೆ ನನಗೆ ನಾನು ಕಲ್ತಂತ ಏನು ಶ್ಲೋಕ ನನಗೆ ನಮಗೆ ರೆಕಾರ್ಡ್ ಮಾಡ್ಕೊಂಡು ಮಾಡಿದೆ ಸೊ ಅದನ್ನ ಆ ಶ್ಲೋಕನ ತಿರ್ಗಾಸ್ತಾಯ್ತು ನನಗೆ ಸೊ ಅದಾದ್ಮೇಲೆ ಸ್ವಾಮಿಗಳು ಕೇಳಿದೆ ನಮ್ಮ ವಿನಯ್ ಕುಮಾರ್ ಸೋಲ್ತಿನಾಕರೇ ಇದಾರೆ ನೆಜಿಟೇಬಲ್ ಅವರು ಹೆಚ್ಚು ನಮ್ಮ ಮಂಜುನಾಥ್ ಬಂಡಾರೇ ಇದ್ದಾರೆ ಹೇಳಿದೆ ಸ್ವಾಮಿ ಬಹಳ ದೊಡ್ಡ ಸಾಹಿತಿಗಳು ಸ್ನೇಹಿ ದೊಡ್ಡ ದೊಡ್ಡ ಶ್ರೀಗಳೆಲ್ಲ ಕೂಡ ಆಯಿತು ಏನಂದ್ರೆ ವಿಶ್ವರೂಪ ದರ್ಶನದ ಬಗ್ಗೆ ಕೃಷ್ಣ ಅರ್ಜುನ ಸಂಭಾಷಣೆ ಲೋಕಸ್ಯ ಚರಾಚರಸ್ಯ ತಮಸ್ಯ ಪೂಜೆ ಗುರು ಗರಿಣಾಮ್ ನೋಡಿ ಹಿ ಲೋಕತ್ರ ಹ ಪ್ರತಿಪ್ರಭಾವ ತ್ವಮಾದಿದೇವ ಪುರುಷ ಪುರಾಣಃ ತಮಸ ವಿಶ್ವಸ್ಯ ಪರಂ ನಿಧಾನಂ ವೇತಾಸಿ ವೇದಂಚ ಪರಂಚ ರಾಮ ತ್ವಯಾತ ವಿಶ್ವಂ ಅನಂತ ರೂಪಂ ಅಂತ ಹೇಳಿ ಕೃಷ್ಣ ರೂಪವನ್ನು ಟಿ ವಿ ನೋಡಿದ್ರೆ ಮೊನ್ನೆ ಯಾರೋ ಒಂದು ಸ್ನೇಹಿತರು ಇರೋದು ಇದು ಒಂದು ಇಪ್ಪತ್ತೈದು ಲಕ್ಷ ಜನ ಇದನ್ನು ನೋಡಿದ್ದಾರೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ನಿಮ್ಗೆ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ ಎಜುಕೇಶನ್ ವಿದ್ಯೆ ಈ ಪುಸ್ತಕ ಇದನ್ನ ಏನಿಲ್ಲ ಇದಕ್ಕೆ ವಯಸ್ಸಿಲ್ಲ ಇದನ್ನ ಜ್ಞಾನ ಎಲ್ಲಾದ್ರೂ ಕೂಡ ನಾವು ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಹಾಗೆ ನಾವು ಪೇಪರ್ ಓದೋದು ಟಿವಿ ನೋಡೋದು ವಿಚಾರವನ್ನ ತಿಳ್ಕೊಳ್ಳೋದು ನಾಲೆಜ್ ಯಾರು ಮನೆ ಆಸ್ತಿ ಅಲ್ಲ ಸೊ ನೀವು ಕೂಡ ನಿಮ್ಮ ಬದುಕಿನಲ್ಲಿ ನಿಮ್ ನೆಮ್ಮದಿ ಸಿಕ್ಬೇಕಾದ್ರೆ ಶಾಂತಿ ಸಿಕ್ಬೇಕಾದ್ರೆ ವಿಚಾರ ತಿಳ್ಕೊಳ್ಬೇಕಾದ್ರೆ ಅಚ್ಚನ ಕೇಳ್ಬೇಕಾದ್ರೆ ಮಾರ್ಗದರ್ಶನ ಆಗ್ಬೇಕಾದ್ರೆ ಎಜುಕೇಶನ್ ನಾ ಡಿಗ್ರಿ ಆಗೋಯ್ತು ನಂಗೆ ಅಂತ ನೀವು ಯಾರು ನನ್ಗೋಯ್ಲು ಅಂತ ನೀವು ತಿಳ್ಕೊಳ್ಳೋದು ಬೇಡ ನಿಮ್ ಮಕ್ಳು ತಿಳ್ಕೊಂಡು ನನಗೆ ಒಂದ್ ಹೇಳ್ಬೇಕು ಅಂತಂದ್ರೆ ನಾನೆಲ್ಲೋ ಒಂದ್ ಕಡೆ ಭಾಷಣ ಮಾಡಿದೀನಿ ಗೊತ್ತಿಲ್ಲ ಎರಡ್ ಸಲ ನಾನು ಗ್ರಾಜುಯೇಟ್ ಆಗಿರ್ಲಿಲ್ಲ ಮೂರ್ ಜನ ಮಕ್ಕಳು ಎಂ ಪಿ ಎಸ್ ಸಿ ಸೇರ್ಸಿದ್ರು ನಿಮ್ ಮಕ್ಳನ್ನ ಅವ್ರ ಗೋಪಾಲ ಕೃಷ್ಣ ಅವರು ನನ್ನ ಮದುವೆಗೆ ಬಂದ್ರು ಬಂದಾಗ ನನ್ಗೆ ಒಂದು ಡಾಲರ್ ಕೊಟ್ಟರು ತಿರುತಿ ಡಾಲರ್ ನನಗೆ ನಿಮ್ ಡಾಲರ್ ನೀವು ಗಿಫ್ಟ್ ಬೇಡ ನನ್ ಹುಟ್ಟೋ ಮಕ್ಕಳನ್ನ ನಿಮ್ ಸ್ಕೂಲಲ್ಲಿ ಸೀ ಕೊಟ್ಬಿಡಿ ಸಾಕು ಅಂತ ಸೊ ಮೂರ್ ಜನ ಮಕ್ಳು ಕೊಟ್ಟು ಸಿಬ್ಬಾಗ ಮಾಡಕ್ ಆಗ್ತದೆ ಅಂತ ಹೇಳಿ ಮಾಡಿಸಿ ಅವರೇ ಎಲ್ಲ ಮಾಡಿ ಈಗ ನ್ಯಾಷನಲ್ ರಿವ್ಯೂ ಸ್ಕೂಲ್ ಇದೆ ಆ ಸ್ಕೂಲ್ ಅವರೇ ಮೆಂಟರ್ ಆಗಿ ಅವ್ರದೇ ಎಕ್ಸ್ ಎಲ್ಲ ಕೊಟ್ಟು ಮಾಡಿ ಇವತ್ತು ಆ ಇನ್ಸ್ಟಿಟ್ಯೂಷನ್ ಎಲ್ಲ ನಡೆಸ್ತಾ ಇದ್ದಾರೆ ಸೊ ಇದಾರೆ ನನ್ನ ಮಕ್ಕಳು ಅಪ್ಪ ನನ್ನ ಓದು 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 ಅಂತೇಳಿ ಪಾಪ ಇವತ್ತೇನಾದ್ರು ನನ್ನ ಮಕ್ಕಳು ಅಂದ್ ಮಾಡಿದ್ ಬಂದಿದ್ದಾರೆ ಅವರು ಕೊಟ್ಟು ಮೂರು ಜನ ಕೂಡ ಒಳ್ಳೆ ವಿದ್ಯಾಭ್ಯಾಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ದೊಡ್ಡ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅವ್ರು ನನಗೆ ನಾನು ಓದು ಓದು ಅಂತ ಕೇಳ್ತಾರೆ ನೀನ್ ಯಾಕೆ ಓದಿಲ್ಲ ಅಂತ ಕೇಳ್ತು ಅಂತ ಹೇಳಿ ಅಟ್ ದಿ ಏಜ್ ಆಫ್ ಫಾರ್ಟಿ ಸೆವೆನ್ ತಿರ್ಗ ನಾನು ಗ್ರಾಜುಯೇಟ್ ಆಗ್ಬೇಕು ಅಂತ ಹೇಳಿ ಮೈಸೂರು ಓಪನ್ ಯೂನಿವರ್ಸಿಟಿಯಲ್ಲಿ ನಾನು ಎಂ ಎ ಪೊಲಿಟಿಕಲ್ ಸೈನ್ಸ್ ಬರ್ಬಿಟ್ಟು ನಾನು ಗ್ರಾಜುಯೇಟ್ ಆದ ನಾನು ಬಂಗಾರದ್ನೂರು ಸಂಪುಟದಲ್ಲಿ ಮಂತ್ರಿ ಆಗಿರ್ಬೋದು ಅಶೋಕಿ ಕೃಷ್ಣ ಸಂಪುಟದಲ್ಲಿ ಒಳ್ಳೆ ಮಿನಿಸ್ಟರ್ ಆಗಿರ್ಬೋದು ಎಲ್ಲಾರು ಕೂಡ ಅವತ್ತು ಗ್ರಾಜೇಟ್ ಆದಾಗ ಸಂತೋಷೇಷನ್ ಲೆಫ್ಟಿನೆಂಟ್ ಇದ್ದಾರೆ ಅದಕ್ಕೆ ನನ್ನ ಆಫೀಸಲ್ಲಿ ಸರ್ಟಿಫಿಕೇಟ್ ಹಾಕೊಂಡಿದ್ದೀನಿ ಎಜುಕೇಶನ್ ಇಸ್ ಮೈ ಇಂಪಾರ್ಟೆಂಟ್ ಎಜುಕೇಷನ್ ಪುಸ್ತಕ ಯಾವುದೇ ಪುಸ್ತಕ ಆಗಿರಲಿ ಯಾವುದೇ ಪೇಪರ್ ಆಗಿರ್ಲಿ ಬಹಳ ಶ್ರಮ ಪಟ್ಟು ಬರೀತಲ್ಲ ಒಂದ್ ತಪ್ಪು ಕೂಡ ಮಾಡೋಕ್ಕಾಗಲ್ಲ ಪ್ರತಿಯೊಬ್ಬರ ಬದುಕಿನಲ್ಲೂ ಬೇಕಾದಷ್ಟು ಬದಲಾವಣೆ ಒಂದು ಸಣ್ಣ ಶ್ಲೋಕದಲ್ಲಿ ಇರ್ಬೋದು ಒಂದೊಂದು ಕಣ್ಣ ಸಣ್ಣದ ವಚನದಲ್ಲಿ ಇರ್ಬೋದು ಬೇಕಾದಷ್ಟು ಅವರ ಮನಸ್ಸನ್ನ ಬದಲಾವಣೆ ಮಾಡುವಂತ ವಿಚಾರ ನಮ್ಮ ಸಾಹಿತಿಗಳೆಲ್ಲ ಮಾಡಿದ್ದಾರೆ ಅದಕ್ಕೆ ಇವತ್ತು ಹುಡುಗ ಯಾವ ರಾಜಕಾರಣಿಗಳನ್ನೇ ಸಾಹಿತಿಗಳೇ ಕರೆದು ಈ ಪ್ರೋಗ್ರಾಮ್ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಎಸ್ ಈ ಕಾರ್ಯಕ್ರಮಕ್ಕೆ ನಾನು ಬರಲೇಬೇಕು ಅಂತೇಳಿ ಬಂದು ಬಹಳ ಸಂತೋಷದಿಂದ ಬಂದು ಈ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡಿದ್ದೇನೆ ಈ ಪರಿಸ್ಥಿತಿ ಹುಡುಗಾ ಇರ್ತಿದ್ದ ಶ್ಲೋಕದ ಬಗ್ಗೆ ಶುಭಂ ಕರೋ ತಿನ್ನ ಉಳಿತಾ ನೋಡಿ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ತನ್ನ ಸಂಪದ ಜ್ಞಾನ ಶಕ್ತಿ ಸ್ವರೂಪಸ್ಥ ದೀಪ ಜ್ಯೋತಿ ಪ್ರಕಾಶ್ ಮಂಗಳವಾಗಲಿ ಶುಭವಾಗಲಿ ಆರೋಗ್ಯವಂತಾಗಲಿ ಐಶ್ವರ್ಯ ಆಗಲಿ ಅಂತ ಹೇಳಿ ಬಹಳ ಸಂತೋಷದಿಂದ ಈ ಜ್ಯೋತಿಯನ್ನ ನಾನು ಬೆಳೆಸ್ತಾ ಇದ್ದೇನೆ ನಾನು ಗಂಟೆ ಗಂಟೆ ಲೇಟ್ ಆಯ್ತದೆ ಬಹಳ ನನ್ನ ಕಾರ್ಯಕರ್ತರು ಮುಖಂಡಗಳು ಲೀಡರ್ಸು ಅಭಿಮಾನಿಗಳು ಅವರೆಲ್ಲ ಕೂಡ ಈ ಕಾರ್ಯಕ್ರಮಕ್ಕೆ ನಾನು ನಿಮ್ಗೆ ಯಾರಿಗೂ ತಿಳಿಸೆ ತಾವೇ ತಿಳ್ಕೊಂಡು ಬಂದಿದ್ದೇನೆ ವಿಶೇಷವಾಗಿ ವೇದಿಕೆ ಇರುವಂತಹ ಗಣ್ಯರು ಬಂದಿದ್ದಾರೆ ಅವರೆಲ್ಲರೂ ಕೂಡ ನನ್ನ ಸಾಕ್ಷ ನಮಸ್ಕಾರ ಹೇಳಿ ಮತ್ತೊಮ್ಮೆ ಈ ಯುವಕ ಈ ಪುಸ್ತಕವನ್ನು ಬಂದಂತ ಮತ್ತು ಪಕ್ಷಿತ್ ಪಬ್ಲಿಕೇಶನ್ ಅವರು ಮತ್ತು ನಮ್ಮ ರೋಗರು ಅವರು ಮತ್ತು ಸಹಕಾರ ಕೊಟ್ಟಂತ ಎಲ್ಲ ವೇದಿಕೆಗಳಂತೆ ನಾನು ಕೂಡ ವಹಿಸಿ ಶುಭ ಹಾರೈಸಿ ನಾನು ಮಾತು ಮುಗಿಸ್ತೇನೆ ನಮಸ್ಕಾರ